ಕೂತ್ಕೊಂಡು ತೀರ್ಮಾನ ಸೋಮವಾರ ತಗೋತೀವಿ, ರಾಜೀನಾಮೆ ಕೊಡಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟಿದ್ದು. ಅವರು ರಾಜೀನಾಮೆ ಕೊಡದಲೇ ಇರೋದ್ರಿಂದ ಅವಿಶ್ವಾಸ ನಿರ್ಣಯ ತಂದಿದ್ದೀವಿ. ಅವಿಶ್ವಾಸ ನಿರ್ಣಯನ ಮೊನ್ನೆ 28ನೇ ತಾರೀಕು MLA ತಂದವ್ರೆ. ಅವಿಶ್ವಾಸ ನಿರ್ಣಯಕ್ಕೆ ಬಗ್ದೋದ್ರೆ ಕಾನೂನು ರೀತಿ ಏನೇನು ಮಾಡಬೇಕು ಅದನ್ನು ನಾವು ತೀರ್ಮಾನ ತಗೊಳ್ಳೋಕ್ಕೆ ಈಗಾಗಲೇ ಮುಂದಿನ ಸೋಮವಾರ ಒಂದು ಸಭೆ ಕರೆದಿದ್ದೀವಿ. ಎಲ್ಲ ಇವ್ರನ್ನ ಕರೆದು ಅಧ್ಯಕ್ಷರ ಮೇಲೆ ಏನು ಕ್ರಮ ತಗೋಬೇಕು, ಯಾವ ಥರ ಅವಿಶ್ವಾಸ ನಿರ್ಣಯ ಯಾವ ರೀತಿ ಮಂಡಿಸ್ಬೇಕು, ಮಂಡಿಸಿ ಆಗಿದೆ. ಈಗ ನೋಡ್ರಿ ರೀ, ಆತಂಗೆ ಅಧಿಕಾರ ಕೊಟ್ಟಿರೋದು ಇದೈತಲ್ರಿ, ಒಂದು ಸಮಾಜನ ಕೊಡಬೇಕು ಅಂತ ನಾವು ಕಾಪಾಡ್ದು. ಆ ಮನುಷ್ಯಂಗೆ ಗೌರವ ಇಲ್ಲ. ಶಿಸ್ತನ್ನ ಒಂದು ಶಿಸ್ತು ಹೇಳಿದ ಮೇಲೆ 6 ತಿಂಗಳು ಅಂದಮೇಲೆ 6 ತಿಂಗಳು ಒಪ್ಕೋಬೇಕು
ಇಷ್ಟು ದಿನ ಅಂತ ಹೇಳಿಲ್ಲ ಅಂತ ಸರ್ ಅವರು.
ರೇ. ಆ ದೇವ್ರ ಮುಂದೆ ಹೇಳ್ಬಿಡ್ಲಿ, ಆಶ್ರಮ ಮುಂದೆ ಹೋಗಿ ಸತ್ಯ ಮಾಡಿ ರೇ, ನಾ 3 ತಿಂಗಳು ರೇ ತಡೆ ರೇ, ಅವತ್ತು 3 ತಿಂಗಳು ಸಾಕು ನನಗೆ ಅಂದರು, 3 ತಿಂಗಳು ಸಾಕು ಅಂದರು, 6 ತಿಂಗಳಾಯ್ತು. ಇಲ್ಲವ್ರ ಪಕ್ಷ ಯಾವ ರೀತಿ ತಗೊಬೇಕು ನನಗೆ ಗೊತ್ತಿದೆ. ನಾನು ಇಂಥವೆಲ್ಲ ನಾನು ನೋಡಿಬಿಟ್ರೆ ನಾನು ಏನು ಹೆದರ್ಕೊಂಡು ಓಡೋಯ್ತೀವೇನ್ರಿ? ಎದುರಿಸಿದ್ರೆ ನಾವೆಲ್ಲ ಸಮಾಜ ತಗೊಂಡೋಗ್ಬೇಕು ಅಂತ ಏನೋ ಮಾಡಿ ಅವ್ನಿಗೆ ಅಧ್ಯಕ್ಷನ್ ಮಾಡಿದರೆ ಅವ್ನು ದಿಮಾಕಿದ್ರೆ ಮಲ್ಲಿಟ್ಕೊಳಕ್ಕೆ ಹೇಳಿ ಇಂಥ ಅದನ್ನು ಆಮೇಲೆ ತೀರ್ಮಾನ ಮಾಡ್ತೀವಿ ಬಿಡಿ, ನೀವ್ಯಾಕೆ ವರಿ ಮಾಡ್ತೀರಿ? ಪಕ್ಷ ತೀರ್ಮಾನ ಮಾಡುತ್ತೆ,
ಯಾರೋ ಸಪೋರ್ಟ್ ಇದ್ದಾರೆ ಸರ್ ಅವರಿಗೆ, JDS ಅಂತ.
ನಮ್ಗೆ ಗೊತ್ತಿಲ್ಲಪ್ಪ. ಎಲ್ಲ ಸೇರಿ ಅವತ್ತು ತೀರ್ಮಾನ ಅವರ ರಾಜೀನಾಮೆ ಕೊಡಬೇಕು ಅಂತ ಇಡೀ ಪಕ್ಷದ ಎಲ್ಲ ಸದಸ್ಯರು ಸೇರಿ ಅವತ್ತು ತೀರ್ಮಾನ ಆಗಿದೆ.
ಪಕ್ಷವು ಸಹ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗಿದೆ.
ಅದರ ಅವರ ನಿಲುವು ಏನೋ ಅನ್ನೋದು ಗೊತ್ತಿಲ್ಲ. ನಾನು ಮುಂದುವರಿತೀನಿ, ಇನ್ನೂ ಕೆಲಸ ಮಾಡೋಕ್ಕೆ ಅವಕಾಶ ಬೇಕಂತ ಕೇಳ್ಕೊಂಡಿದ್ದೀನಿ, ಅದರಂತೆ ಮುಂದುವರಿತೀನಿ. ಮುಂದೆ ಯಾವುದೇ ಥರದ ಪರೀಕ್ಷೆ ಬಂದರೂ ಅದನ್ನು ಎದುರಿಸಿ ಮತ್ತೆ ಅಧ್ಯಕ್ಷನಾಗಿ ಮುಂದುವರಿತೀನಿ. ಇದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳ್ತೀನಿ.
ಸರ್,
ನನಗೂ ಕೆಲಸ ಮಾಡೋಕ್ಕೆ ಅವಕಾಶ ಬೇಕು. 6-6 ತಿಂಗಳಿಗೆ ಓಡೋಗೋದಲ್ಲ, ನನಗೆ 6 ತಿಂಗಳಲ್ಲಿ 4 ತಿಂಗಳು ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅವಕಾಶ ಬೇಕು ಅಂತ ಹೇಳ್ಕೊಂಡಿದ್ದೀನಿ. ನಾನಂತೂ ಮುಂದುವರಿತೀನಿ ಸರ್. ಅದೇ ನಿಟ್ಟಿನಲ್ಲಿ ನಾನು ಸಾಗ್ತಾ ಇದ್ದೀನಿ, ಕೊಡೋದಿಲ್ಲ,
ಈಗೇನು ನೀವು ರಾಜೀನಾಮೆ ಕೊಡಲ್ಲ?
ಅವಿಶ್ವಾಸ ಗೊತ್ತುವಳಿ ಮಂಡನೆ ಆದರೆ ಅದನ್ನು ಎದುರಿಸೋಕ್ಕೆ ರೆಡಿ.
ಸಿದ್ಧವಾಗಿದ್ದೀನಿ.
ಏನು ತಂತ್ರಗಾರಿಕೆ ಏನು BJP ಅವ್ರ ಸಪೋರ್ಟ್?
ಅದ್ರ.
ತಂತ್ರಗಾರಿಕೆ ಇಲ್ಲ ಸರ್, ಆ ಸಪೋರ್ಟ್ ಇದೆ. ನಾನು ಈಗ ಸ್ವಾಭಿಮಾನದ ಮತವನ್ನು ಕೇಳ್ತೀನಿ. ವಿಶ್ವಾಸರ ಸ್ನೇಹಿತರು ಓಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ ಅಷ್ಟೇ ನನಗಿದೆ ಸರ್. ಯಾಕಂದರೆ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಶಿಸ್ತು ಪ್ರಾಮಾಣಿಕತೆಯಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನನ್ನ ಕೆಲಸಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಯಾವುದೇ ಜಾತಿ ಮತ ಭೇದ ಇಲ್ಲದೆ, ಪಕ್ಷ ಭೇದ ಇಲ್ಲದಲೇ ಎಲ್ಲ ಕೌನ್ಸಿಲರ್ಗಳ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ದರಿಂದ ನನಗೆಲ್ಲರೂ ಬೆಂಬಲಿಸ್ತಾರೆ ಅನ್ನೋ ವಿಶ್ವಾಸದ ಮೇಲೆ ಈ ಮಾತು ಹೇಳ್ತಾ ಇದ್ದೀನಿ.
ಪೂರ್ಣಾವಧಿ ನೀವೇ
ನಾನೇ ಪೂರ್ಣಾವಧಿ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದು ಅದೇ ಕೊಟ್ಟಿದ್ದಾರೆ ಸರ್, ಅದು ನಿರ್ಣಯ ಆದ ದಿನನೇ ಗೊತ್ತಾಗುತ್ತೆ ಏನು ಎತ್ತ ಅಂತ.
ಗೆಲ್ಲೋದು.
ಹಾಂ, ಆದರೆ ನಾನು ಸಭೆ ಕರೆದು, ನಾನು ಸಭೆ ಕೊಟ್ಟಿದ್ದಾರೆ. ಪಾಪ ಅವರು ಯಾರ ಮಾತು ಕೇಳ್ಕೊಂಡು ಕೊಟ್ಟರು, ಹೆಂಗೆ ಕೊಟ್ಟರು ಗೊತ್ತಿಲ್ಲ, ನನಗೆ ಕೊಟ್ಟರು. ಆಮೇಲೆ ಅವರ ಪರಿವರ್ತನೆ ಆಗ್ಬೋದು ಅಂತ ತಿಳ್ಕೊಂಡು ನಾನು ಹಂಗೆ ಕೈ ಬಿಟ್ಟಿದ್ದೀನಿ. ಮುಂದೆ ಏನಾಗುತ್ತೆ ನೋಡಿ.